ಹಾಗೆ ಶ್ರೀ ಆರ್ ನಾಗರಾಜ್, ಹಣಕಾಸು ನಿರ್ದೇಶಕರು, ಕರ್ನಾಟಕ ವಿದ್ಯುತ್ ನಿಗಮ ನಿಯಮಿತ ಅವರು ಕೂಡ ಜೊತೆಯಾಗಿದ್ದಾರೆ. ಎಸ್ ಕೃಷ್ಣಮೂರ್ತಿ, ತಾಂತ್ರಿಕ ನಿರ್ದೇಶಕರು, ಕರ್ನಾಟಕ ವಿದ್ಯುತ್ ನಿಗಮ.
ಅನಿತಾ ಆರ್ಕೆ. ಅಭಿನಂದನೆಗಳು ಮೇಡಮ್ ನಿಮಗೆ.
ಅಂತಂದ್ಬಿಟ್ಟು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಸಿಸ್ಟಮ್ಮು.
ನಾನು ಅನಿತಾ ಅಂತ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಸಿಸ್ಟಮ್ಮು. ನಾವು 25 ವರ್ಷ ಇಲ್ಲಿ ತುಂಬ ನಮಗೆ ಕರ್ನಾಟಕ ಪವರ್ ಕಾರ್ಪೊರೇಷನ್ ಅವರು ನಮಗೆ ಒಳ್ಳೆ ಎಲ್ಲ ಸೌಲಭ್ಯಗಳನ್ನು ಕೊಟ್ಟು ನಮಗೆ 25 ವರ್ಷ ಕಂಪ್ಲೀಟ್ ಮಾಡೋದಕ್ಕೆ ನಮಗೆ ತುಂಬ ಇದು ಮಾಡಿದೆ.
ಸೌಲಭ್ಯಗಳು.
ಅದಕ್ಕೆ ಎಷ್ಟು ಧನ್ಯವಾದ ಹೇಳಿದ್ರೂ ಸಾಲಲ್ಲ. ಇನ್ನೂ ನಮಗೆ ಪ್ರೋತ್ಸಾಹ ಕೊಟ್ಟು ನಮಗೆ ಇನ್ನೂ ಮುಂದುವರ್ಸೋದಕ್ಕೆ ನಮಗೆ ಅವಕಾಶ ಮಾಡಿಕೊಟ್ಟಿದೆ. ತುಂಬ ತುಂಬ ಧನ್ಯವಾದಗಳು.
ಅದೇ ನಾವಿಬ್ಬರು ಆ್ಯಕ್ಚುಲಿ ಕ್ಲಾಸ್ಮೇಟ್ಸು. ಒಂದೇ ಕಾಲೇಜಲ್ಲಿ ಓದಿ ಒಟ್ಟಿಗೆ ಕೆಲಸಕ್ಕೆ ಸೇರಿಕೊಂಡು ಈಗ ಒಟ್ಟಿಗೆ ನಾವು ಈಗ ಸನ್ಮಾನನ ಸ್ವೀಕರಿಸಿದ್ದೀವಿ. ತುಂಬ ಖುಷಿ ಆಗುತ್ತೆ. 25 ವರ್ಷ ಸರ್ವಿಸ್ ಮಾಡಿರೋದು ಅದು ಏನು ಕಮ್ಮಿ ಅಲ್ಲ, ಒಂಥರ ತುಂಬ ಲಾಂಗ್ ಪೀರಿಯಡ್.
ನಿಮಗೆ ಏನು ಅನಿಸುತ್ತೆ?
ತುಂಬ ಖುಷಿ ಆಗುತ್ತೆ. ಕೆಲಸ ಮಾಡೋದಕ್ಕೆ ಇನ್ನೂ ಒಂಥರ ಹುಮ್ಮಸ್ ಬಂದಂಗೆ ಆಗುತ್ತೆ. ಸೊ ನಮ್ಮ ಜವಾಬ್ದಾರಿ ಜಾಸ್ತಿ ಆಗುತ್ತೆ. ಹೈಯರ್ ಪೋಸ್ಟ್ಗೆ ಹೋಗ್ತಾ ಇರ್ತೀವಿ, ಸೀನಿಯರಿಟಿ ಆಗ್ತಿರುತ್ತೆ, ಏಜ್ ಆಗ್ತಾ ಇರುತ್ತೆ, ಸರ್ವಿಸ್ ಆಗುತ್ತೆ, ರೆಸ್ಪಾನ್ಸಿಬಿಲಿಟಿನೂ ಹಾಗೆ ಜಾಸ್ತಿ ಆಗುತ್ತೆ. ಎಲ್ಲ ಕಡೆನೂ, ಮನೆಯಲ್ಲಿ, ಆಫೀಸಲ್ಲಿ, ಎಲ್ಲ ಕಡೆನೂ ಕೆಲಸ ಮಾಡ್ಕೊಂಡು ಹೋಗಬೇಕು, ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಬೇಕು ಅಷ್ಟೆ. ಅದೇ.
ಶಕ್ತಿಯ ಅನ್ವೇಷಣೆಯಲ್ಲಿ ಮಹತ್ತರವಾದ ಧ್ಯೇಯದೊಂದಿಗೆ ತನ್ನನ್ನು ತಾನು ಸಮರ್ಪಿಸಿಕೊಂಡು ವಿದ್ಯುತ್ ಉತ್ಪಾದಿಸುತ್ತಿರುವ ಸಂಸ್ಥೆ ಕರ್ನಾಟಕ ವಿದ್ಯುತ್ ನಿಗಮವು ವಿದ್ಯುತ್ ಉತ್ಪಾದನೆಯಲ್ಲಿ 56ನೇ ವರ್ಷಕ್ಕೆ ಪದಾರ್ಪಣೆ ಮಾಡುತ್ತಿದೆ. ವಿದ್ಯುತ್ ಉತ್ಪಾದನೆಯಲ್ಲಿ ನಾಡಿನ ಜನತೆಯ ಬಾಳನ್ನು ಬೆಳಗುತ್ತಿರುವ ವಿದ್ಯುತ್ ನಿಗಮವು ಕರ್ನಾಟಕ
ಹೆಗ್ಗಳಿಕೆಯನ್ನ ಉಳಿಸಿ ಬೆಳೆಸಿಕೊಂಡು ಬರುತ್ತಿದೆ. ಈ ಎಲ್ಲ ಸಾಧನೆಗೆ ಕಾರಣೀಭೂತರಾಗಿರುವಂಥವರು ನಿಗಮದ ಎಲ್ಲ ಉದ್ಯೋಗಿಗಳು, ನೌಕರರು ಹಾಗೂ ಎಂಜಿನಿಯರ್ಗಳು. ಈ ಸಂಸ್ಥೆಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತರಾದವರ ಕೊಡುಗೆಯೂ ಕೂಡ ಶ್ಲಾಘನಾರ್ಹವಾಗಿದೆ. ಈ ಸಂದರ್ಭದಲ್ಲಿ ಅವರೆಲ್ಲರನ್ನು ಕೂಡ ಅಭಿನಂದಿಸ್ತಾ ಕಾರ್ಯಕ್ರಮದ ಶುಭಾರಂಭ ನಾಡಗೀತೆಯ ಮೂಲಕ. ದಯಮಾಡಿ ತಾವೆಲ್ಲರೂ ಎದ್ದು ನಿಂತು ನಾಡಗೀತೆ.